Revanna kidnap ಕೇಸ್ನ ಸಂತ್ರಸ್ತೆಯ ವಿಚಾರಣೆ ನಡೀತಾ ಇದೆ. ತೋಟದ ಮನೆಯಲ್ಲಿ ಕೂಡಿ ಹಾಕಿ ಟಾರ್ಚರ್ ಅನ್ನು ಕೊಟ್ಟಿದ್ದಂತೆ ಈ ಸಂತ್ರಸ್ತ ಮಹಿಳೆಗೆ. ರೇವಣ್ಣ ಅವ್ರ ಮೇಲೆ ಬಹಳ ದೊಡ್ಡ ಪ್ರಕರಣ ಇದೆ. ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇವಣ್ಣ ಅವರ ಅರೆಸ್ಟ್ ಆಗಿದೆ. ಈಗ ಆ ಸಂತ್ರಸ್ತೆ ಮಹಿಳೆಯ ವಿಚಾರಣೆ ನಡೀತಾ ಇದೆ. ತೋಟದ ಮನೆಯಲ್ಲಿ ಕೂಡಿ ಹಾಕಿ ಆ ಮಹಿಳೆಗೆ ಟಾರ್ಚರ್ ಅನ್ನು ಕೊಟ್ಟಿದ್ರಂತೆ. ದನದ ಕೊಟ್ಟಿಗೆಯಲ್ಲಿಟ್ಟು ಊಟವನ್ನೇ ಕೊಟ್ಟಿರ್ಲಿಲ್ಲ ಅಂತ ಈ ಮಹಿಳೆಗೆ. 2-3 ದಿನ ಊಟ ಕೂಡ ಕೊಟ್ಟಿರ್ಲಿಲ್ವಂತೆ. ಸಂತ್ರಸ್ತ ಮಹಿಳೆ ಎಸ್ಐಟಿ ಅಧಿಕಾರಿಗಳ ಮುಂದೆ ಕಣ್ಣೀರನ್ನ ಹಾಕಿದ್ದಾಳೆ. ದುಡ್ಡು ನೀಡ್ತೇವೆ, ಸುಮ್ಮನಿದ್ ಬಿಡು ಅಂತ ಬೆದರಿಕೆಯನ್ನು ಕೂಡ ಹಾಕಿದ್ದಾರಂತೆ. ತನಿಖಾಧಿಕಾರಿ ಮುಂದೆ ಸಂತ್ರಸ್ತೆ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಈಗಾಗಲೇ HD Revanna ಇದೇ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದಂತಹ ಆರೋಪವನ್ನು ಎದುರಿಸಿ ಬಂಧನವಾಗಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ನಿನ್ನೆ ಅಷ್ಟೇ ಎಸ್ಐಟಿ ಅಧಿಕಾರಿಗಳು ಈ ಕಿಡ್ನಾಪ್ ಆಗಿದ್ದಂತಹ ಮಹಿಳೆಯನ್ನ ಪತ್ತೆ ಹಚ್ಚಿ ಇದೀಗ ಅವ್ರ ಬಳಿ ಇರಿಸ್ಕೊಂಡಿದ್ದಾರೆ. ಈಗಾಗಲೇ ತನಿಖೆ ಕೂಡ ಆಗ್ತಾ ಇದೆ. ಕಿಡ್ನಾಪ್ ಸಂತ್ರಸ್ತೆ ಸಿಕ್ಕಿದ್ದು ತೋಟದ ಮನೆಯಲ್ಲಿ. ಹುಣಸೂರು ತಾಲೂಕಿನ ಕಾಳೇನಹಳ್ಳಿಯಲ್ಲಿರುವಂತಹ ತೋಟದ ಮನೆಯಲ್ಲಿ ಈ ಕಿಡ್ನಾಪ್ ಮಾಡಿದಂತಹ ಮಹಿಳೆ ಪತ್ತೆಯಾಗಿದ್ರು. ನಿನ್ನೆ ಏಪ್ರಿಲ್ 29ರಂದು ಮಹಿಳೆಯನ್ನ ರೇವಣ್ಣನ ಆಪ್ತ ತಂದಿರಿಸಿದ್ದ. ನಾವು ಮಾಡದ ತಪ್ಪಿಗೆ ಪೊಲೀಸರು ನಮ್ಮನ್ನ ಹೆದರಿಸಿದ್ರು, ನಾವು ಕೂಲಿಗಾಗಿ ಬಂದಿದ್ದೇವೆ ಅಷ್ಟೇ, ಬೇರೇನು ಗೊತ್ತಿಲ್ಲ ಅಂತ ಆ ಕಾಳೇನಹಳ್ಳಿಯ ಫಾರ್ಮ್ ಹೌಸ್ ನಲ್ಲಿರುವಂತಹ ಸಿಬ್ಬಂದಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವ್ರವ್ರ ಸಮಸ್ಯೆ, ಓನರು ಅವ್ರಿಗೇನೋ ಇರ್ಬೋದು, ನಾವು ಅದನ್ನ ಯಾಕೆ ಅಬ್ಸರ್ವ್ ಮಾಡೋದ?
ಹಾಂ ಹಾಂ ಹಾಂ
ಅದರಲ್ಲಿ ಆ ಓನರ್ ಉಂಟು, ಅವರುಂಟು, ಅಷ್ಟು ಬಿಟ್ಟರೆ ಹೊರಗಡೆ ಅವ್ರು ಯಾರೂ ಇಲ್ಲ ನಮಗೆ
ಹಾಂ. ಅಲ್ಲ, ಈಗ ಈಗ ಮಹಿಳೆ ನೀವು ಎಷ್ಟು ದಿವಸ ನೋಡಿದ್ರಿ ಇಲ್ಲಿ?
ನೋಡಿಲ್ಲ ನಾವು, ಇವ್ರು ಯಾರ ಅಂತ ಗೊತ್ತಿಲ್ಲ ನಮಗೆ.
ನೋಡಿಲ್ಲ. ಹಾಂ ಹಾಂ. ಅಲ್ಲ, ಈ ತೋಟದಲ್ಲಿ ಇದ್ರು ಅಂತ 3 ದಿನದಿಂದ ಇದ್ರು ಅಂತ.
ನಿಜ ನಿಜ, ನಾವು ತೋಟದಲ್ಲಿ ಇದ್ರ ಅಂತ ಹೇಳ್ತಾವ್ರೆ, ಆದರೆ ನಮ್ಮ ತೋಟದಲ್ಲಂತೂ ನಾವು ಇಲ್ಲ.
ಹಾಂ
ನಾನು ಸಾವುಕಾರ ರೂಮ್ಗೆ ಎಂಟ್ರಿ ಇಲ್ಲ ನಮ್ಮದು.
ಹಾಂ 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 ಹಾಂ.
ನಮ್ಮ ರೂಮ್ ಏನೋ ನಾವೇನೋ, ನಮ್ಮ ಕೆಲಸ ಏನೋ ನಾವೇನೋ,
ಹಂಗಾರೆ ನಿಮ್ಮ ಸಾಕೋ ರೂಮಲ್ಲಿ ಇದ್ರು ಅಂತನಾ?
ಅದನ್ನು ನಾನು ಹೇಳೋಕ್ಕಾಗಲ್ಲ. ಇದ್ರು ಅಂತ ನಾನು ಹೇಳೋಕ್ಕಾಗಲ್ಲ ಅದನ್ನು.
ಹ್ಞೂ.
ನಮ್ಮ ಸಾವುಕಾರರು ಅಕಸ್ಮಾತು ಈಗ ನಾವು ಯಾವಾಗಲಿಂದ ಅವ್ರ ರೂಮ್ಗೆ ಹೋಗಾಗಿದ್ರೆ ಇದ್ರು ಅಂತ ಹೇಳ್ಬೋದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅವರು ಇರ್ಸ್ಕೊಂಡ್ರ ಅಂತ ನಾನು ನಂಬ್ಕೊಳಕ್ಕಾಗಲ್ಲ ಅದನ್ನು.
ಹಾಂ ಹಾಂ. ನೀವು ಅಲ್ಲಿಗೆ ಹೋಗಂಗಿಲ್ಲ.
ನಾವು ಹೋಗಲ್ಲ. ಈಗ ಅವರು ಒಂದು ದೊಡ್ಡ ವ್ಯಕ್ತಿ, ಅವರು ಅವ್ರ ಜೊತೆಗೆ ಯಾರ್ಯಾರು ಬರ್ತಾರೆ, ಯಾರ್ಯಾರು ಕೂತು ಮಾತಾಡ್ತಾರೆ, ನಾವು ಅದರಲ್ಲಿ ನಾವು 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 ನಮ್ಮ ಕೆಲಸ ಏನದ ಅದು ಮಾಡಬೇಕು.
ಹ್ಞೂ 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 ಹ್ಞೂ.
ಅವ್ರೇನೋ ಅಡುಗೆ ಮಾಡಕ್ಕೆ ಕರ್ಕೊಂಬಂದು ಬಿಟ್ಕೊಂಡವ್ರು ಅಂತ ನಾನು ತಿಳ್ಕೊಂಡಿದ್ದು. ಅಡುಗೆ ಮಾಡಕ್ಕೆ ಬೇಕಲ್ಲ ಇವ್ರಿಗೆ, ಒಬ್ಬರೇ ಇರ್ತಾರಲ್ಲ, ಅಡುಗೆ ಗಿಡಿಗೆ ಮಾಡಕ್ಕೆ ಬಂದಿರ್ತಾರೆ
ಹಾಂ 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 ಹಾಂ. ಈಗ ರಾಜಗೋಪಾಲ್ ಅವರು ಇಲ್ಲಿಗೆ ಎಷ್ಟು ದಿವ್ಸಕ್ಕೆ ಒಮ್ಮೆ ಬರ್ತಿದ್ರು?
ಸರ್. ಅವ್ರು ಇಲ್ಲೇ ಇರ್ತಾರೆ ಸರ್, ದನ ಕರ ಮೇಸ್ಗಳು.
ಹಾಂ. ಅವ್ರ ಫ್ಯಾಮಿಲಿ ಎಲ್ಲ ಎಲ್ಲಿದ್ದಾರೆ?
ಅವ್ರ ಫ್ಯಾಮಿಲಿ, ಅವ್ರ ಹೆಂಡ್ತಿ ಎಲ್ಲ ಬೆಂಗಳೂರಲ್ಲಿ ಅವ್ರೆ, ಮಕ್ಕಳು ಬೆಂಗಳೂರು, ಹೆಂಡ್ತಿ ಮಕ್ಕಳೆಲ್ಲ.
ಹಾಂ ಹಾಂ ಹಾಂ.
ಆ ವಯ್ಯಮ್ಮ ಒಬ್ಬನೇ ಸಾಯ್ತಾನೆ ಇಲ್ಲಯ್ಯ
ಈಗ ರಾಜಗೋಪಾಲ್ ಅವ್ರು ನೋಡೋಕೆ ಏನಾದ್ರು prajwal revanna ಅವ್ರು ಏನಾದ್ರು ಬರ್ತೀರ ಇಲ್ಲಿಗೆ?
ಸರ್. ಪ್ರಜ್ವಲ್ ನೋಡಿಲ್ಲ ಸರ್ ನಾವು.
ಹಾಂ ಹಾಂ
ನೋಡಿ ರೋಡ್ ಗೀಡಲ್ಲಿ ಹೋಗಿರ್ಬೋದು ಗೊತ್ತು, ಇಲ್ಲಿಗೆಲ್ಲ ಬಂದಿರ್ ನಾವು.
ಹಾಂ
ನಾನು ಬರ್ತಾ ಇರ್ತೀನಲ್ಲ ಇಲ್ಲಿಗೆ.
ಹಾಂ. ಈಗ ಮೊನ್ನೆ ಸಂತ್ರಸ್ತ ಮಹಿಳೆನೇ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಈ ನೆನ್ನೆ ಪೊಲೀಸರು ಎಲ್ಲ ಬಂದು ಹಿಂಗಾದ್ಮೇಲೆ ಹೇಳಿ ಹುಡುಕ್ತಾವ್ರು ಯಾರು ಹೆಂಗ್ಸಿಗೆ ಅಂತ.
ಹಾಂ ಹಾಂ ಹಾಂ
ಆಗ ಗೊತ್ತಾಗಿದ್ದಾರು. ಅಮ್ಮನ ಜೊತೆ ನಾನು ಮಾತಾಡಿದ್ದೀನಿ ಅಂದ್ರೆ ನಮ್ಮ ಮೂರು ಹುಡುಗರಿಗೆ ನಾನು ನೋಡಿದ್ದೀನಿ, ನಾನೇ ಮಾತಾಡ್ತೀನಿ, ಯಾವ ಊರು ಅಂತ ಕೇಳಿದ್ದೀನಿ, HD ಕೋಟೆ ಅಂತ ಅಮ್ಮ ಹೇಳವಳೆ.
ಹಾಂ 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 ಹಾಂ
ಮನೆ ತಗೊಂಡಾಗ ನಾನೇ ಮಾತಾಡ್ತೀನಿ, ಹ್ಞೂ ನಾನೇ ನೋಡಿನ ಮರ್ಯ ಅಂತ ಹೇಳಿದ್ದೀನಿ.
ಹ್ಞೂ.
ಕೇಳಿಬೇಕಾದ್ರೆ ಮೂರವರೆಗೆ ನಾನೇ ಹೇಳಿದ್ದು.
ಇನ್ನು ನಮ್ಮ ಮೈಸೂರಿನ ಪ್ರತಿನಿಧಿ ಆನಂದ್ ಈ ಕಾಳೇನಹಳ್ಳಿಯ ಫಾರ್ಮ್ ಹೌಸ್ನ ಮತ್ತೊಬ್ಬ ಸಿಬ್ಬಂದಿಯನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
Prajwal Revanna pen drive ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು HD Revanna ಹಾಗೂ ಸತೀಶ್ ಬಾಬು ವಿರುದ್ಧ KR ನಗರದಲ್ಲಿ ಒಂದು ಕಂಪ್ಲೇಂಟ್ ದಾಖಲಾಗುತ್ತೆ. ಅಂದರೆ ಸಂತ್ರಸ್ತೆ ಮಹಿಳೆಯ ಮಿಸ್ಸಿಂಗ್ ಪ್ರಕರಣ ಅಲ್ಲಿ ದಾಖಲಾಗಿರುವಂಥದ್ದು. ತದನಂತರದಲ್ಲಿ ನಿನ್ನೆ ಏನು ಸಂತ್ರಸ್ತ ಮಹಿಳೆಯನ್ನು ಹುಣಸೂರು ತಾಲೂಕಿನ ಕಾಳೇನಹಳ್ಳಿಯಲ್ಲಿ SIT ಪೊಲೀಸರು ವಶಕ್ಕೆ ಪಡೀತಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವಾಮಿಯವರು ನಮ್ಮ ಜೊತೆ ಇದ್ದಾರೆ. ಸರ್, ಏನೆಲ್ಲ ಆಯಿತು ಸರ್ ನಿನ್ನೆ?
ನಿನ್ನೆ ಸರ್ ಮಾಮೂಲಿ ಮಾಮೂಲಿ ಕೆಲಸ ಮಾಡ್ತಿದ್ನು. ರಾತ್ರಿ ನಿನ್ನೆ 11 ಗಂಟೆ ರಾತ್ರಿ ಪೊಲೀಸರು ಬಂದರು. ಎಲ್ಲಿದ್ರು ಅಮ್ಮ ಅಮ್ಮ ಅಂತ ಕೇಳಿದ್ರು. ಸರ್ ನಾವು ನೋಡಿಲ್ಲ, ಗೊತ್ತಿಲ್ಲ ಅವಳು ಅಂತ ಹೇಳಿದ್ನು. ಅಮ್ಮ ಎಲ್ಲಿದ್ರು ಅಂತ ಗೊತ್ತಿಲ್ಲ ಸರ್ ನಮ್ಗೆ ಅಂತಂದು. ಗೊತ್ತಿಲ್ಲ ಅಂದದಕ್ಕೆ ನಿಮ್ಗೆ ಇಲ್ಲೇ ಇದ್ಕೊಂಡು ಅದೇ ಗೊತ್ತಾಗಲ್ಲ, ನೀವು ಇಲ್ಲೇ ಇದ್ಕೊಂಡು ಏನು ಗೊತ್ತಾಗಲ್ಲ, ನೀವು ಇಲ್ಲೇ ಇದ್ರಿ ಎನಿ ಟೈಮು, ಇಲ್ಲಿ ಎರಡು ಫ್ಯಾಮ್ಲಿ ಇದ್ದರೆ ಗೊತ್ತಾಗಲ್ಲ ನಿಮ್ಗೆ ಅಂತ ವಾದ ಮಾಡಿದ್ರು. ಸರ್ ನಮ್ಗೆ ಗೊತ್ತಿಲ್ಲ ಅಂತ ಅಂದದಕ್ಕೆ ಹಿಂಗೆ ಹಿಂಗೆ ಅಲ್ಲಿ ಸಿ ಕರ್ಕೊಬಿಟ್ಟು ಹಿಂಗೆಲ್ಲ ನಿನಗೆ ಗೊತ್ತಿಲ್ಲದೆ ನೀನು ಹಾಕಿ ಅವ್ನಿಗೆ ಹಗ್ಗಾಕಿ ಹಿಗ್ಗಾಕಿ ಅಂದ್ಬಿಟ್ಟು ಎದುರಿಸ್ಬಿಟ್ಟು ನನ್ನ ಇದು ಮಾಡ್ಬಿಟ್ರು ಸರ್.
ಅಲ್ಲ ಸರ್, ಈಗ ಆ ಯಮ್ಮ ಇಲ್ಲೇನಾದರೂ ಇದ್ರಾ?
ಸರ್ ನಾನು ಆಗ ನೋಡಿತಿಲ್ಲ, ಅವರು ಬರೋದೊಂದು ಅಥವಾ ನಾಳೆ ಅಂದ್ಬಿಟ್ಟು ಸಿ ಕುರಿ ಅಲ್ಲಿ ನಿಂತಿದ್ದ. ಆಗ ನೀನು ಯಾವ ರಕ ನೀನು ಅಂದದಕ್ಕೆ ಕೋಟೆ ಬಂದ. ಅದಕ್ಕೆ ಏನಂದದಕ್ಕೆ ನನಗೆ ಸಂಘ ಅದ, ಇದು ಸಂಘ ಕಟ್ಟಬೇಕು ನಾನು 25,000 ರೂಪಾಯಿ, ನನಗೆ 1.5 ಲಕ್ಷ ಸಾಲ ಅದ ಅಂತಿದ್ದೆ ಅಷ್ಟೇ.
ಅಂದರೆ ನಾನು ಇಲ್ಲಿ ಕೆಲಸ ಮಾಡಲಿಕ್ಕೆ ಬಂದಿದ್ದೀನಿ ಅಂತ ಏನಾದರೂ ಹೇಳಿದ್ರ?
ಕೆಲಸ ಮಾಡೋಕೆ ಬಂದೀನಿ ಅಂತ ಹೇಳ್ದು ಅಷ್ಟೇ.
ಹಾಂ ಹಾಂ.
ಅಂತ ಹಿಂಗೆ ಅಂತ ಗೊತ್ತಿಲ್ಲ ನಮ್ಗೆ.
ನಿಮ್ಮ ಸಾಹುಕಾರ, ಈ ತೋಟದ ಮನೆ ಸಾಹುಕಾರರು ನಿಮಗೆ ಆಕೆಯನ್ನು ಪರಿಚಯ ಮಾಡಿಸೋದು ಆ ಥರದ್ದು ಏನಾದ್ರು ನಡೀತಾ?
ಏನಿಲ್ಲ ಸರ್, ಏನಿಲ್ಲ ಸರ್, ಆ ಥರ ಏನು ಪರಿಚಯ ಗಿರ್ಚಯ ಏನಿಲ್ಲ. ಮಾಮೂಲಿ ಕೆಲ್ಸಕ್ಕೆ ಬಂದಲ್ಲ ಅಂತ ನಾವು ತಿಳ್ಕೊಂಡು ಹಿಂಗೆಲ್ಲ ಗೊತ್ತಿದ್ರೆ ಸರ್ ನಾವೇ ಹಿಡ್ಕೊಟ್ಬಿಡೋಲ್ಲ ಸರ್ ಪೊಲೀಸರಿಗೆ. ಪೊಲೀಸರಿಗೆ ನಮ್ಮಿಂದ ಸಹಾಯ ಆಗೋದಲ್ಲ, ಪೊಲೀಸರಿಗೆ ಹಿಡ್ಕೊಟ್ಬಿಡೋಲ್ಲ, ನಾವು ಯಾಕೆ ಅನ್ಭೋಗಿಸ್ಬೇಕು ಇಂಥ ಕಷ್ಟನೆಲ್ಲ ಹೇಳಿ ಪೊಲೀಸರಿಗೆ ಇಟ್ಕೊಟ್ಬಿಡೋ. ನಮ್ಗೆ ಹಿಂಗೆ ಇಂಥದ್ದು ಅನ್ನೋದು ಏನೂ ಗೊತ್ತಿಲ್ಲ ಸರ್.
ಸರ್, ಈಗ ನಿಮ್ಮ ಮೇಲೆ ಪೊಲೀಸರು ಈ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರೆ ನಾನು ಅಲ್ಲೇ ಏನಾದರೂ ಮಾಡಿದ್ರ?
ಸರ್ ಒಂದು ಎರಡೇಟು ನನಗೆ ಹೊಡೆದ್ರು ಸರ್.
ಯಾಕೆ ಯಾಕೆ
ಯಾಕೆಂದರೆ ನೀನೇ ಮಾಡಿ ಸರ್, ನೀನೇ ಮಾಡಿರೋದು ಅಂತ ನನಗೆ ರಿಪೀಟ್ ಕರ್ಕೊಬಂದು ಇಟ್ಟಿರೋದು ಅಂತ, ಕರ್ಕೊಂಬಂದು ಇದು ಮಾಡಿಸಿದೆ ನೀನೇ ಮಾಡಿಸಿರೋದು ಅಂತ ಕರ್ಕೊಂಬಂದು ಇಟ್ಟಿರೋದು ಅವರು ಸರ್.
ಅಂದರೆ ನೀವೇ ಕರ್ಕೊಂಬಂದು ಇಟ್ಟಿರೋದು ಅಂತ.
ನನ್ನ ಆಕಾರ ಜೀವ ರಬ್ಬಿಸ್ತಾರೆ ಏನು ಮಾಡ್ತಾರೆ ಸರ್
ಸುಮಾರು ಎಷ್ಟೊತ್ತಲ್ಲ ಅವ್ರನ್ನ ಆಕೆಯನ್ನು ಕರ್ಕೊಂಡು ಹೋದ್ರು ಅನ್ನೋಂಥದ್ದು?
ಅವರು. ಒಂದು 2-2:30 ಇರ್ಬೋದು ಸರ್.
ಅಂದರೆ ಯಾವಾಗ?
ಹುಣಸೂರಿಗೆ ಇದು ಹುಣಸೂರು ಬಸ್ ಸ್ಟ್ಯಾಂಡಲ್ಲಿ
ಅಂದರೆ 2:30 ಮಧ್ಯಾಹ್ನನ? ಯಾವಾಗ?
ಮಧ್ಯಾಹ್ನ.
ಮಧ್ಯಾಹ್ನ 2:30. ಸುಮಾರು ಎಷ್ಟು ಜನ ಪೊಲೀಸರು ಇದ್ದರು?
Sir ಒಂದು ಲೆಕ್ಕಕ್ಕಾಗಲ್ಲ ಸರ್, ಇದು ಎಷ್ಟು ಜನ ಇದ್ದರು, ರೌಂಡ್ ಹಾಕ್ತಿರು ಮಾಮೂಲಿ ಎಷ್ಟು ಅಂತ ಗೊತ್ತಿಲ್ಲ, ಸುಮಾರು ಇದ್ದರು.
SIT police. ಇದಿಷ್ಟು ತೋಟದಲ್ಲಿ ಕೆಲಸ ಮಾಡುವಂತಹ ಸ್ವಾಮಿಯವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ News18 Mysuru.
ಇದೀಗ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ ಡೀಟೇಲ್ಸ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿಗಳಾಗಿರುವಂತಹ ಮಂಜುನಾಥ್ ಸಿ.
ಸಿಐಡಿ ಕಚೇರಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆಯೇ ಮಂಜುನಾಥ್ ಎನ್ ಬೆಂಗಳೂರಿನಿಂದ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಅದ್ರ ಜೊತೆ ಜೊತೆಗೆ ಹಾಸನದಿಂದ ಕೃಷ್ಣಮೂರ್ತಿ ಕೂಡ ಲೈವ್ ನಲ್ಲಿ ಜಾಯ್ನ್ ಆಗಿರುವಂತದ್ದು. ತಿಮ್ಮೇಗೌಡರು ಬೆಂಗಳೂರಿನಿಂದ ಜಾಯ್ನ್ ಆಗಿದ್ದಾರೆ. ಮೈಸೂರಿನಿಂದ ನಮ್ಮ ಪ್ರತಿನಿಧಿ ಆನಂದ್ ಕುಮಾರ್ ಲೈನ್ ನಲ್ಲಿ ಜಾಯ್ನ್ ಆಗಿರುವಂತದ್ದು. ಮೊದಲಿಗೆ ಮೈಸೂರು ಪ್ರತಿನಿಧಿ ಆನಂದ್ ಕುಮಾರ್ ನವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಎಸ್ ಆನಂದ್, ಇದೀಗ ತೋಟದ ಮನೆಯಲ್ಲಿ ಸಂತ್ರಸ್ತ ಮಹಿಳೆಗೆ ಬಹಳಷ್ಟು ಟಾರ್ಚರ್ ಅನ್ನು ಕೊಟ್ಟಿದ್ದಾರೆ ಅಂತ ಈಗಾಗಲೇ ಸಂತ್ರಸ್ತ ಮಹಿಳೆ SIT ಅಧಿಕಾರಿಗಳ ಮುಂದೆ ಹೇಳಿರುವಂತದ್ದು. ಈಗ ತೋಟದ ಮನೆಯಲ್ಲಿರುವಂತಹ ಕೆಲಸದ ಸಿಬ್ಬಂದಿಗಳು ಏನ್ ಹೇಳ್ತಿದ್ದಾರೆ ಅಂತ?
ಧನುಶ್ರೀ, ಏನು KR ನಗರದಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ ರೇವಣ್ಣ ಹಾಗೂ ಸತೀಶ್ ಬಾಬು ವಿರುದ್ಧ. ಆ ಪ್ರಕರಣವನ್ನು ಕೈಗೆತ್ತಿಕೊಂಡಂತಹ SIT ಪೊಲೀಸರು ಸಂತ್ರಸ್ತೆಯ ಮಹಿಳೆಯ ಹುಡುಕಾಟದಲ್ಲಿ ತೊಡಗಿರ್ತಾರೆ. ಆಕೆ ಹುಣಸೂರಿನ ಕಾಳೇನಹಳ್ಳಿಯ ಗ್ರಾಮದ ತೋಟದಲ್ಲಿರ್ತಾಳೆ ಅನ್ನುವಂತಹ ಮಾಹಿತಿ ಸಿಕ್ಕಿದ ನಂತರ ಆ ತೋಟಕ್ಕೆ ಎಂಟ್ರಿ ಕೊಟ್ಟಂತಹ ಪೊಲೀಸರು ಅಲ್ಲಿ ತೋಟದಲ್ಲಿ ಕೆಲಸ ಮಾಡುವಂತಹ ಕೆಲಸಗಾರರನ್ನ ವಿಚಾರಣೆ ಮಾಡ್ತಾರೆ. ಅಂದರೆ ಅಲ್ಲಿ ಸುಮಾರು ಒಂದು 25 ಎಕರೆಯ ಆ ತೋಟದಲ್ಲಿ ಶುಂಠಿ ಹಾಗೂ ಬಾಳೆ ಹಾಗೂ ಸಾಕು ಪ್ರಾಣಿಗಳನ್ನ ಸಾಕಾಣಿಕೆ ಮಾಡ್ತಾ ಎರಡು ಕುಟುಂಬ ವಾಸವಿರುತ್ತೆ. ಅಲ್ಲಿಗೆ ಎಂಟ್ರಿ ಕೊಟ್ಟಂತಹ SIT ಪೊಲೀಸರು ಆಕೆಯ ಬಗ್ಗೆ ವಿಚಾರಣೆಯನ್ನು ಮಾಡ್ತಾರೆ. ಆದರೆ ಆ ಪೊಲೀಸರು ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ ಮರೆಯಾದಂತಹ ಆಕೆ ಹುಣಸೂರಿನ ಬಳಿ ಸಿಕ್ಕಿರುವಂಥದ್ದು. ಅಂದರೆ ಈ ಬಗ್ಗೆ ಹೆಚ್ಚಿನದಾಗಿ ಏನು ತೋಟದಲ್ಲಿ ಕೆಲಸ ಮಾಡುವಂತಹ ಕೆಲಸಗಾರರು ಏನು ಹೇಳ್ತಾರೆ ಅಂದರೆ, ನಮಗೂ ಆಕೆಗೂ ಅಥವಾ ಪ್ರಕರಣಕ್ಕೂ ಸಂಬಂಧವಿಲ್ಲ, ನಮ್ಮನ್ಯಾಕೆ ಪೊಲೀಸರು ಪ್ರಶ್ನೆ ಮಾಡುವಂಥದ್ದು ಅನ್ನುವಂಥ. ಅಂದರೆ ನನಗೆ ಆಕೆ ಯಾರು ಅಂತಲೂ ಗೊತ್ತಿಲ್ಲ, ಆಕೆ ಪ್ರಕರಣ ಏನು, ನಾವು ಯಾರೋ ಇಲ್ಲಿ ಕೆಲಸ ಮಾಡಲಿಕ್ಕೆ ಬಂದಿರೋರು ಅಂತ ನಾವು ತಿಳ್ಕೊಂಡ್ವಿ ಕೂಡ ಹೌದು, ಅದನ್ನು ಹೊರತಾಗಿ ನಮಗೂ ಏನು ಗೊತ್ತಿಲ್ಲ ಅನ್ನುವಂಥದ್ದು ಆ ತೋಟದಲ್ಲಿ ಕೆಲಸ ಮಾಡುವಂತಹ ಸ್ವಾಮಿ ಹಾಗೂ ಇನ್ನಿತರರ ಮಾತುಗಳು. ಧನುಶ್ರೀ.
Thank you Anand ತಮ್ಮೆಲ್ಲ ಡೀಟೇಲ್ಸ್ಗಾಗಿ. HD Revanna ವಿರುದ್ಧದ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ರೇವಣ್ಣ ಅವರ ವಿಚಾರಣೆ ಈಗಾಗಲೇ SIT ಅಧಿಕಾರಿಗಳು ಆರಂಭಿಸಿದ್ದಾರೆ. 30ಕ್ಕೂ ಹೆಚ್ಚು ಪ್ರಶ್ನಾವಳಿಯನ್ನ ಸಿದ್ಧಪಡಿಸಿ ವಿಚಾರಣೆಯನ್ನ ನಡೆಸಲಾಗ್ತಾ ಇರುವಂತದ್ದು. HD Revanna ಅವರ ವಿರುದ್ಧ ಕಿಡ್ನಾಪ್ ಪ್ರಕರಣ ಇತ್ತು. ಈ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ HD Revanna ಅವರನ್ನ ನಿನ್ನೆ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಇದೀಗ SIT ಅಧಿಕಾರಿಗಳು ವಿಚಾರಣೆಯನ್ನ ಆರಂಭಿಸಿದ್ದಾರೆ. ಯಾಕ ಕಿಡ್ನಾಪ್ ಮಾಡಿದ್ರಿ, ಯಾಕೆ ಬ್ಲಾಕ್ ಮೇಲ್ ಅನ್ನ ಮಾಡಿದ್ರಿ, ಇದೆಲ್ಲದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಕ್ವಶನೇರ್ ಅನ್ನ ಸಿದ್ಧಪಡಿಸಿ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಇನ್ನು KR ನಗರ ಠಾಣೆಯಲ್ಲಿ ದಾಖಲಾಗಿದ್ದ ಕೇಸ್ಗೆ ಸಂಬಂಧಪಟ್ಟಂತೆ ಸಂತ್ರಸ್ತೆಯ ಮಗ ಒಂದು ಪ್ರಕರಣವನ್ನು ದಾಖಲಿಸಿದ್ದ SIT SP ನೇತೃತ್ವದಲ್ಲಿ ರೇವಣ್ಣ ಅವರ ವಿಚಾರಣೆ ಕೂಡ ನಡೆಯುತ್ತಾ ಇರುವಂತಹದ್ದು. KR ನಗರ ಠಾಣೆಯಲ್ಲಿ ಮಹಿಳೆ ನಾಪತ್ತೆಯಾಗಿದ್ದಾರೆ ಅಂತ ನಾಪತ್ತೆಯಾಗಿರುವಂತಹ ಮಹಿಳೆಯ ಮಗ ಬಂದ್ಬಿಟ್ಟು ಒಂದು ಆರೋಪವನ್ನ ಮಾಡಿರ್ತಾನೆ. HD Revanna ಹಾಗೇನೆ ಭವಾನಿ ರೇವಣ್ಣ ಅವರು ಕರೀತಾ ಇದ್ದಾರೆ ಅಂತ ನನ್ನ ತಾಯಿಯನ್ನ ಕರ್ಕೊಂಡು ಹೋಗಿದ್ರು, ಏನೋ ಮಾತನಾಡ್ಬೇಕು ಅಂತ ಸತೀಶ್ ಬಾಬು ಬಂದು ಕರ್ಕೊಂಡು ಹೋಗಿದ್ದಾನೆ. ಆತ ನನ್ನ ತಾಯಿಯನ್ನ ಎಲ್ಲಿ ಕರ್ಕೊಂಡು ಹೋಗಿ ಎಲ್ಲಿ ಬಿಟ್ಟಿದ್ದಾನೆ ಅಂತ ಗೊತ್ತಿಲ್ಲ, ವಾಪಸ್ ಕರ್ಕೊಂಡು ಬಂದು ಮನೆಗೆ ಬಿಟ್ಟಿಲ್ಲ. ಏಪ್ರಿಲ್ 29ರಿಂದ ನನ್ನ ತಾಯಿ ನಾಪತ್ತೆ ಆಗಿದ್ದಾರೆ ಅಂತ ಸಂತ್ರಸ್ತೆಯ ಮಗ ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ. ನಿನ್ನೆ ಅಷ್ಟೇ ಆ ಸಂತ್ರಸ್ತೆ ಮಹಿಳೆಯನ್ನು ಕೂಡ SIT ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ.
ದೇವೇಗೌಡರ ಸರ್ಕಾರಿ ನಿವಾಸದಲ್ಲೇ ಪ್ರಜ್ವಲ್ ಹೀನ ಕೃತ್ಯವನ್ನ ಎಸಗಿದ್ರ. ಮಾಜಿ ಪ್ರಧಾನಿಗೆ ಸರ್ಕಾರದಿಂದ ಕೊಡಲಾಗಿರುವಂತಹ ಮನೆ ಇದು. ಈ ಮನೆಯಲ್ಲೇ ಹೀನ ಕೃತ್ಯ ನಡೆಯಿತಾ ಅನ್ನುವಂತಹ ಪ್ರಶ್ನೆ ಇದೀಗ ಮೂಡಿ ಬರ್ತಾ ಇದೆ. ಸದ್ಯಕ್ಕೆ ಈ ಮನೆಯನ್ನ ಎಸ್ಐಟಿ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. 2019ರಲ್ಲಿ ಮಾಜಿ ಪ್ರಧಾನಿ HD ದೇವೇಗೌಡರಿಗೆ ಈ ಮನೆ ನಿರ್ಮಾಣ ಮಾಡಿ ಕೊಡಲಾಗಿತ್ತು. ಸರ್ಕಾರದಿಂದ ಮಾಜಿ ಪ್ರಧಾನಿಗೆ ಕೊಡುವಂತಹ ಒಂದು ಪ್ರಕ್ರಿಯೆ ಇರುತ್ತೆ ಈ ಮನೆ. ಸೊ ಈ ಮನೆಯನ್ನು ಕೊಡಲಾಗಿತ್ತು ಸರ್ಕಾರದ ವತಿಯಿಂದ. ಇದೇ ನಿವಾಸದಲ್ಲಿ ಅತ್ಯಾಚಾರ ಮಾಡಲಾಗಿದೆ ಅಂತ ಮಹಿಳೆಯರು ದೂರಿನಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಹಾಸನಕ್ಕೆ ಬಂದಾಗ ಇದೇ ಮನೆಯಲ್ಲಿ ದೇವೇಗೌಡರು ಇರ್ತಾ ಇದ್ರು. ಯಾವಾಗ ಅಪರೂಪಕ್ಕೆ ಹಾಸನಕ್ಕೆ ಬಂದಾಗ ಈ ಮನೆಯಲ್ಲಿ ವಾಸಿಸ್ತಾ ಇದ್ರು. ಇನ್ನು ಪ್ರಜ್ವಲ್ ರೇವಣ್ಣ ಅವರು ಮಾತ್ರ ವಾರದಲ್ಲಿ 4 ದಿನ ಇದೇ ಮನೆಯಲ್ಲಿ ಇರ್ತಾ ಇದ್ರಂತೆ. ಪ್ರಜ್ವಲ್ ಹಾಸನದ RC ರಸ್ತೆಯಲ್ಲಿರುವಂತಹ ನಿವಾಸದಲ್ಲೇ ಈ ಹೀನ ಕೃತ್ಯವನ್ನು ಮಾಡಿದ್ರ ಅನ್ನುವಂತಹ ಅನುಮಾನ ಇದೀಗ ಕಾಡ್ತಾ ಇದೆ. ಯಾಕಂದ್ರೆ ಸಂತ್ರಸ್ತೆ ಮಹಿಳೆಯರು ಕೊಟ್ಟಿರುವಂತಹ ದೂರಿನಲ್ಲಿ ಈ ವಿಚಾರ ಉಲ್ಲೇಖ ಆಗಿರುವಂತಹದ್ದು.